ಗರಿ ಹಿಡಿದ್ರೆ ವಾಲ್ಮೀಕಿ, ಕತ್ತಿಡಿದ್ರೆ ಮದಕರಿ ನಾಯಕ.
ಜೈ. ತೊಂದ್ರೆ ಕೊಡೋರ್ಗೆ ದೇವ್ರ ಕೈ ಬಿಡಲ್ಲ, ತೊಂದ್ರೆ ಕೊಡೋರ್ಗೆ ಕೆಂಪೇಗೌಡ kiccha sudeep ಕೈ ಬಿಡಲ್ಲ. ಯಾರ ಕಾಂಜಿ ಬಿಂಜಲ್ಲ ಮದಕರಿ ವೀರ ಮದಕರಿ ನಾಯಕ ಕಿಚ್ಚ ಬಾಸ್ಗೆ.
ನಮ್ಮ ಬಾಸು ಮದಕರಿ ಅಮ್ಮನ್ theater blast.
ಮದಕರಿ ಸಾವು ಖಂಡಿತವಾಗ್ಲೂ ಒಂದಲ್ಲ ಒಂದ್ ದಿವಸ ನನ್ನ ಕಣ್ಣು ಮುಂದೆ ಬಂದೇ ಬರುತ್ತೆ ಸರ್. ಅವತ್ ಕೂಡ ನನ್ನ ಕೈ ನನ್ನ ಮೀಸೆ ಮೇಲೆ ಇರ್ಬೇಕು ಅನ್ನೋದೇ ನನ್ನ ಆಸೆ ಸರ್.
ಮೀಸೆ ಮೇರುತ್ತೆ ಮದಕರಿ ಯಾರ ಕಾಂಜಿ ಪಿಂಜಿ ಅಲ್ಲ. ಕಿಚ್ಚ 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 ಕಿಚ್ಚ.
ಬ್ರೋ ಮಾತಾಡಿ. ಎಲ್ಲಿಂದ ಬಂದಿದ್ದೀರಾ?
ಬ್ರದರ್, ನಮ್ಮದು ದಾವಣಗೆರೆ. ಇದು ನಮ್ಮ ಟೀಮ್ ಬಂದ್ಬಿಟ್ಟು ಕಿಚ್ಚನಾಡ ದಾವಣಗೆರೆ ಅಂತೇಳಿ. ಇವರೆಲ್ಲ ನಮ್ಮ ಟೀಮ್ ಮೆಂಬರ್ಸು. ನಮ್ಮದು social media, Instagram, YouTube, Facebook ಎಲ್ಲದರಲ್ಲೂ ಇದ್ದೀವಿ. ಆಫ್ಲೈನಲ್ಲಿ ನಮ್ಮ ಬಾಸ್ ಬರ್ಡೇನ ಗ್ರ್ಯಾಂಡಾಗಿ ಮಾಡ್ತೀವಿ, ಊರಲ್ಲೇ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ. ಹಾಗೆ ನಮ್ಮದು ಒಂದೇ ಒಂದು ಸಂಘ ಇದೆ, ನಮ್ಮದೇ ಆದ ಒಂದು ಗುಂಪಿದೆ. ಹಾಗೆ ಇವರೆಲ್ಲ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಫ್ಯಾನ್ಸು.
ನಮ್ಮ ಮೈಸೂರು
ಈಗ ದಾವಣಗೆರೆಯಿಂದ ಎಲ್ಲ ನಮ್ಮ ಟೀಮ್ ಕರ್ಕೊಂಡು ಟಿ ಶರ್ಟ್ ಮಾಡಿಸ್ಕೊಂಡು, ಇದು ನಮ್ಮ ಟೀಮ್ ಲೋಗೋ ಕಿಚ್ಚನಾಡ ದಾವಣಗೆರೆ ಅಂತೇಳಿ.
ಎಷ್ಟು ಜನ ಬಂದಿದ್ದೀರಾ ಬ್ರೋ? ಎಷ್ಟು ಜನ ಬಂದಿದ್ದೀರಾ?
ನಾವು ಒಂದು ಇಪ್ಪತ್ತು ಜನ ಬಂದಿದ್ದೀವಿ.
ಓಕೆ,
ಕಿಚ್ಚ ಬಾಸ್ ಅಂತ
ನಾಳೆ ಬಾಸ್ ಮಾರ್ನಿಂಗ್ ಬಾಸ್ ಬರ್ಡೇ ಅಂತ ಹೇಳಿ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡು ಮಾಡ್ಕೊಂಡು
ಹಿಂದಕ್ಕೆ ಹೋಗಿ ಬ್ರೋ, ಹಿಂದಕ್ಕೆ ಹೋಗಿರಿ, ಇನ್ನ ಹಿಂದಕ್ಕೆ ಹೋಗಿ.
ಬಿಡಿ ಬಿಡಿ ಅಣ್ಣ, ಬಿಡಿ ಅಣ್ಣ, ನಮ್ದು ಅವ್ರು ಓಪನ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಬ್ರೋ ಬರ್ತಡೆಗೆ, kiccha sudeep ಬರ್ತಡೆಗೆ?
ಬ್ರದರ್, ನಾವು ಈಗ ನಾಲ್ಕು ವರ್ಷದ ಬರಗಚ್ಚಿ, ನಂದಿನ ಏಜ್ನು ಹತ್ತೊಂಬತ್ತು, ನಾನೇನೋ ನಾಲ್ಕು ವರ್ಷದಿಂದ ಸತತವಾಗಿ ಬರಗಚ್ಚಿವಿ. ನಂದೇ ಆದ ಒಂದು ಟೀಮ್ ಕಟ್ಟಿದ್ದೀವಿ ನಾಲ್ಕು ವರ್ಷದ ಹಿಂದೆ, ಸಣ್ಣ ಪೇಜು. ಈಗ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ತುಂಬ ಹೆಸರಾಗಿದೆ ಕಿಚ್ಚನಾಡ ದಾವಣಗೆರೆ. ಈಗ ಯೂಟ್ಯೂಬಲ್ಲಿ ಹೊಡೆದ್ರು ಬರುತ್ತೆ, ಗೂಗಲ್ ಹೊಡೆದ್ರು ಬರುತ್ತೆ. ಫ್ಲಾಕ್ಸ್ ಅಂತ ಬಂದರೆ ದಾವಣಗೆರೆ, ಹೇಳಿ ಕೇಳಿ ದಾವಣಗೆರೆ ಹುಡುಗರು. ಇಲ್ಲಿ ಕಡೆ ಅಡ್ಡ ಕಿಚ್ಚ ದಾವಣಗೆರೆ ಕಿಚ್ಚನ ಅಡ್ಡ.
ಕಿಚ್ಚ, ನೀ ಎಲ್ಲಿಂದ ಬಂದಿದ್ಯಾ?
ಜೈ ಕಿಚ್ಚ ಬಾಸ್.
ದಾವಣಗೆರೆ ಎಲ್ಲ ಕಿಚ್ಚ ಅಡ್ಡಣ ಬ್ಲಾಸ್ಟ್ ಮಾಡಿ ಹಾಕ್ಬಿಡ್ತೀವಿ ಯಾರ್ಗನ ಆಗ್ಲಿ.
ಸರಿ ಬ್ರೋ. ಇಲ್ಲ,
ಮಾತೇ ಇಲ್ಲ, ನಮ್ ಬ್ಲಡ್ ಅವರು.
ಪ್ರಾಣ ಬಿಟ್ರು ನಮ್ಮ ಬಾಸ್ನ ಬಿಡಲ್ಲ.
ನಮ್ ರಕ್ತ ಅದು. ಕಿಚ್ಚ ಕಿಚ್ಚ ಅಂದ್ರೆ ನಮ್ ರಕ್ತ. ಅದಕ್ಕೆ
ಕಲಿಯುಗದ ಮದಕರಿ ನಾಯಕ kiccha sudeep ನನಗೆ.
ಪಾಳ್ಯಗಾರ ಸುಮ್ಮನೆ.
ಅಣ್ಣ, ಹಾಂ, ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ.
ಹಾಂ ಹೇಳಿ.
ಆ್ಯಕ್ಚುಲಿ ಅಣ್ಣನ ಬರ್ಡೇ ಖುಷಿ ಆಗುತ್ತೆ. ಅಣ್ಣನ ಬರ್ಡೇ ಅಂತಂದರೆ ಬರ್ಡೇ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅವ್ರು ಕಲ್ಸಿರೋದು ನಮಗೆ ಭಾಳನೇ ಇದೆ. ನಾವು ಬಂದು ಚಳ್ಳಕೆರೆ ಚಿತ್ರದುರ್ಗದಿಂದ ಅವರಿಂದ ನಾವು ಒಂದು ವ್ಯಕ್ತಿತ್ವವನ್ನು ಕಲ್ತಿದ್ದೀವಿ. ಅವ್ರು ನೋಡಿಕೊಂಡು ಒಳ್ಳೆ ಗುಣಗಳನ್ನ ಕಲ್ತಿದ್ದೀವಿ ನಾವು.
ಅದು ಕೇಳಿಸಿಲ್ಲ ಬಿಡುಗರು.
ಮದಕರಿ ನಾಯಕ ಕಿಚ್ಚ ಬಾಸ್ಗೆ.
ಹೆಸರಲ್ಲಷ್ಟೇ ನಾಯಕತ್ವ ಅಲ್ಲ, ನಾವು ಹುಟ್ಟುತ್ತಾನೆ ನಾಯಕರು.
ಒಂದ್ಸಲ ಮದಕರಿ ಬರ್ಲಿ ಆಮೇಲೆ ತೋರಿಸ್ತೀವಿ.
ಎರಡನೇ ಭಾಗ ತೆಗಿಬೇಕು ನಮ್ಮ ಬಾಸು.
ಹಾ, ಮೂವಿ ಮಾಡ್ಬೇಕು ಮದಕರಿ ನಾಯಕ.
ಅದೇ ಅಣ್ಣ, ಅದೇ ನಮ್ಮ ಏಜ್
ಮ್ಯಾಕ್ಸಿನಿ ಬರ್ಬೇಕು, ಭಿನ್ನರಂಗ
ಯಾರೇ
ಆಗಿರೋ ಫ್ಯಾನ್ಗಳು
ಬಾಸನ ಬರ್ಬೇಕು.
ಬಂದ್ರು ಮದಕರಿ ಮಾತ್ರ ಕಿಚ್ಚ ಬಾಸ್ಗೆ.
ಕಿಚ್ಚ ಬಾಸ್.
ಮದಕರಿ ಮಾತ್ರ ನಮ್ಮ ಭಾಷೆ ತೆಗಿಬೇಕು, ಅದೇ ನಮ್ಮ ಆಸೆ. ನಮ್ ಇಷ್ಟು ಚಿಕ್ಕ ಮಕ್ಕಳಿಂದ ನಮ್ಮ ಭಾಷೆ ತಲುಪಕ್ಕೆ ಅಷ್ಟೇ ವಿಡಿಯೋ.
ಸರಿ ಬ್ರೋ, ಆಯಿತು.